ಈ ವಕ್ಫ್ ಬೋರ್ಡ್ನ ಸಚಿವ ಬಹುಶಃ ಕಾಂಗ್ರೆಸ್ ಸರ್ಕಾರದ ಸಚಿವನಲ್ಲ, ಆತ ಪಾಕಿಸ್ತಾನದ ಸರ್ಕಾರದ ಸಚಿವ ಅನ್ನೋ ಹಂಗೆ ಕಾಣ್ತಾ ಇದೆ. ಇಲ್ಲಿಯ ರೈತರ ಬಗ್ಗೆ ಸ್ವಲ್ಪನೂ ಕಾಳಜಿ ಇಲ್ಲ, ರೈತರ ಹೋರಾಟದ ಬಗ್ಗೆ ಒಂಚೂರು ಕನಿಕರ ಇಲ್ಲ. ಇಂಥ ಒಬ್ಬ ಅವಿವೇಕಿಯನ್ನ, ಪಾಕಿಸ್ತಾನದ ಏಜೆಂಟ್ನನ್ನ ವಕ್ಫ್ ಬೋರ್ಡ್ ಸಚಿವನಾಗಿ ಮಾಡಿದ್ದು ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಕರಾಳ ದಿನ. ಇಂಥ ಒಬ್ಬ ಅವಿವೇಕಿ ಸಚಿವನ ವಿರುದ್ಧ ಇಡೀ ರಾಜ್ಯದ ರೈತ ಸಮುದಾಯ ರೊಚ್ಚಿಗೆದ್ದು ಆ ಜಿಮ್ಮಿ ಖಾನನ ಕಾಲರ್ ಹಿಡಿದು ಎಳೆದಾಡಿದ್ರಲ್ಲ, ಅದು ರೈತರಿಗೆ ಸಂದಂತ ಗೌರವ. ತಕ್ಷಣ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಳ್ಳದೆ ಹೋದ್ರೆ ರೈತರ ಹೋರಾಟ ಹೇಗಿರುತ್ತೆ ಅಂದ್ರೆ, ನವಲಗುಂದ ಮತ್ತು ಹುನಗುಂದ ರೈತರ ಹೋರಾಟವನ್ನ ನೀವು ನೆನಪಿಸ್ಕೊಳ್ಳಿ. ರೈತ ಕಣ್ಣು ಮುಚ್ಚಿ ತನ್ನ ಹೊಲದಲ್ಲಿ ಕೃಷಿ ಕೆಲಸ ಮಾಡ್ತಾನೆ. ಅಕಸ್ಮಾತ್ ರೈತನನ್ನ ಕೆಣಕಿದ್ರೆ ಸರ್ಕಾರ ಯಾವುದೇ ಇರಲಿ ತರೆಗಲನ ರೀತಿಯಲ್ಲಿ ಉರುಳಿಸ್ಲಿಕ್ಕೆ ಕಾರಣನಾಗ್ತಾನೆ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಈ ವಕ್ಫ್ ಬೋರ್ಡ್ಗೆ ಇಷ್ಟೊಂದು ಶಕ್ತಿ ಬರಲು ಯಾರ ಕಾರಣ? ಕಳೆದ 60 ವರ್ಷಗಳ ಕಾಲ ಈ ದೇಶವನ್ನ ಕತ್ತಲೆಯಲ್ಲಿ ಇಟ್ಟು ಮುಸ್ಲಿಂ ತುಷ್ಟೀಕರಣ ಮಾಡಿದ ಪರಿಣಾಮ ಇವತ್ತು ವಕ್ಫ್ ಬೋರ್ಡ್ಗೆ ಇಷ್ಟೊಂದು ಶಕ್ತಿ ಬಂದ್ಬಿಟ್ಟಿದೆ. ಜಮೀರ್ ಅಹಮದ್ ಖಾನ್ ಹೇಳ್ತಾರೆ, ನಮಗೆ ಸಿದ್ದರಾಮಯ್ಯನವರ ಆದೇಶ ಆಗಿದೆ, ಹೀಗಾಗಿ ನಾನು ನಮ್ಮ ವಕ್ಫ್ ಆಸ್ತಿಯನ್ನ ಕಾಪಾಡ್ತಾ ಇದ್ದೀನಿ. ಅರೆ ಜಮೀರ್ ಖಾನ್ ಅವರೇ, ನಿಮ್ಮದೇ ವಕ್ಫ್ ಆಸ್ತಿ ಇವತ್ತು ಕಲಬುರ್ಗಿ ನಗರದ 50 ವರ್ಷ ರಾಜಕೀಯ ಮಾಡಿದಂತ ಕಾಂಗ್ರೆಸ್ ನಾಯಕರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಅಲ್ಲಿ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಗಳನ್ನ ಕಟ್ಟಿದ್ದಾರೆ, ಬಿಲ್ಡಿಂಗ್ ಗಳನ್ನ ಕಟ್ಟಿದ್ದಾರೆ. ನಿಮಗೆ ತಾಕತ್ತಿದ್ರೆ ಆ ಕಾಂಗ್ರೆಸ್ ನಾಯಕರಿಗೆ ನೋಟಿಸ್ ಕೊಟ್ಟು ಆ ಜಾಗವನ್ನ ವಾಪಸ್ ತೆಗೆದುಕೊಳ್ಳಿ ನೋಡೋಣ. ರೈತ ದುರ್ಬಲ ಅನ್ಕೊಂಡ ಕಾರಣಕ್ಕಾಗಿ ರೈತರ ಪಹಣಿಯಲ್ಲಿ ಇವತ್ತು ವಕ್ಫ್ ಬೋರ್ಡ್ ಹೆಸರು ಸೇರಿಸ್ತೀರಿ ಅಂದ್ರೆ ನಿಮಗೆ ನಿಜವಾಗ್ಲೂ ರೈತ ಕಾಳಜಿ ಇದೆಯಾ ಅನ್ನುವಂಥದ್ದನ್ನ ನಿಮ್ಮ ಆತ್ಮಾವಲೋಕನವನ್ನ ನೀವು ಮಾಡ್ಕೊಳ್ಬೇಕಾಗತ್ತೆ. ದೂರದ ದಕ್ಷಿಣ ಕರ್ನಾಟಕದಲ್ಲಿ ಒಬ್ಬ ದಲಿತನ ಜಮೀನು ವಕ್ಫ್ ಬೋರ್ಡ್ ಹೆಸರಿಗಾಗ್ಬಿಟ್ಟಿದೆ. ಆ ನಿರ್ಗತಿಕ ದಲಿತ ಟ್ರ್ಯಾಕ್ಟರ್ ತಗೊಂಡು ತನ್ನ ಹೊಲಕ್ಕೆ ಉಳುಮೆಗೆ ಹೋದ್ರೆ ವಕ್ಫ್ ಬೋರ್ಡ್ನವರು ಆ ದಲಿತ ರೈತನ ಮೇಲೆ ಕೇಸ್ ಹಾಕಿ ಆ ವಾಹನವನ್ನ, ಟ್ರ್ಯಾಕ್ಟರ್ ಅನ್ನ ಜಪ್ತಿ ಮಾಡಿದಾರಲ್ಲ, ಯಾವ ದಲಿತ ಮಿನಿಸ್ಟರು ಕೂಡ ಇವತ್ತು ಬಾಯಿ ತೆಗಿಲಿಲ್ಲ ರೀ.
ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಿಗೆ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ದಲಿತ ಪರ ಸರ್ಕಾರ ಅಂತ ಹೇಳ್ತೀರಿ, ಬಸವಣ್ಣನ ತತ್ವದ ಸರ್ಕಾರ ಅಂತ ಹೇಳ್ತೀರಿ. ನಿಮ್ಮ ಸರ್ಕಾರ ದಲಿತನ ಜಮೀನಿಗೆ ಕನ್ನ ಹಾಕಿದೆ. ನಿಮ್ಮ ಸರ್ಕಾರ ಬಸವ ತತ್ವ ಹೇಳುವ ಮಠಗಳಿಗೆ ಕನ್ನ ಹಾಕಿದೆ ಅಂದ್ರೆ ನೀವ್ಯಾಕೆ ಸ್ವಾಮಿ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದೀರಿ? ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಇತ್ತು ಮೊನ್ನೆ, ಬಿಜೆಪಿ ಅವ್ರದ್ದು ಬರೀ ಬೆಂಕಿ ಹಚ್ಚುವ ಕೆಲಸ, ಅದಕ್ಕೆ ಸಂಘ ಪರಿವಾರದವರು ಸಪೋರ್ಟ್ ಮಾಡ್ತಾರೆ ಅಂತ. ಬಿಜೆಪಿಯವರು ಇವತ್ತು ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇಲ್ಲ. ವಕ್ಫ್ ಬೋರ್ಡ್ ರೈತರ ಹೊಲಗಳಿಗೇನು ಬೆಂಕಿ ಹಚ್ಚಿದೆಯಲ್ಲ, ಆ ಬೆಂಕಿಯನ್ನ ಆರಿಸುವಂತ ಕೆಲಸ ಇವತ್ತು ನಮ್ಮ ಹಿಂದೂ ಸಂಘಟನೆಗಳು, ಭಾರತೀಯ ಜನತಾ ಪಕ್ಷದ ನಾಯಕರು ಮಾಡ್ತಾ ಇದ್ದಾರೆ ಅಂದ್ರೆ ಯಾವುದಕ್ಕೂ ಕೂಡ ಅದು ತಪ್ಪಾಗ್ಲಿಕ್ಕಿಲ್ಲ. ಮುಸ್ಲಿಂ ತುಷ್ಟೀಕರಣ ಕೇವಲ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಬಂದಂತದ್ದಲ್ಲ. 1947ರಲ್ಲಿ ಭಾರತ ವಿಭಜನೆ ಆಯ್ತು. ವಿಭಜನೆ ಆದ ನಂತರ ಪಾಕಿಸ್ತಾನದ ಅಭಿವೃದ್ಧಿಗಾಗಿ 50 ಕೋಟಿ ರೂಪಾಯಿಯನ್ನ ಭಾರತ ಗಿಫ್ಟ್ ಕೊಡಬೇಕು ಪಾಕಿಸ್ತಾನಕ್ಕೆ ಅಂತ ಹೇಳಿ ಒಪ್ಪಂದ ಆಯ್ತು. ನೆಹರು ಅವರು ಪ್ರಧಾನಮಂತ್ರಿ ಆಗಿದ್ರು. ಸ್ವಲ್ಪ ವಿಳಂಬ ಆಯ್ತು. ವಿಳಂಬ ಆದ ತಕ್ಷಣನೇ ನಮ್ಮ ಗಾಂಧೀಜಿ ಅವರಿಗೆ ಸಹಿಸಿಕೊಳ್ಳಿಕ್ಕಾಗ್ಲಿಲ್ಲ. ಪಾಕಿಸ್ತಾನಕ್ಕೆ ನೀವು ಮಾತು ಕೊಟ್ಟಿದ್ರಿ, ಆ 50 ಕೋಟಿ ರೂಪಾಯಿ ನೀವು ಕೊಳ್ಳೇಬೇಕು ಅಂತ ಹೇಳಿ ಧರಣಿ ಸತ್ಯಾಗ್ರಹ ಕೂತ್ಕೊಂಡ್ರು. ಅದರ ಪರಿಣಾಮ ಭಾರತ ಸರ್ಕಾರ ಪಾಕಿಸ್ತಾನಕ್ಕೆ 50 ಕೋಟಿ ರೂಪಾಯಿಯನ್ನ ಕೊಡ್ತು. ಅದೇ 50 ಕೋಟಿ ರೂಪಾಯಿಯನ್ನ ತೆಗೆದುಕೊಂಡು ಕೇವಲ 6 ತಿಂಗಳ ಒಳಗೆ ಮದ್ದು ಗುಂಡುಗಳನ್ನ ತಯಾರು ಮಾಡಿಕೊಂಡು ಇದೇ ಭಾರತದ ಮೇಲೆ ದಾಳಿ ಇಟ್ರಲ್ಲ, ಅಂತ ನೀಚ ಪಾಕಿಸ್ತಾನದ ಕುತಂತ್ರದ ಬುದ್ಧಿ ಇವತ್ತು ಜಮೀರ್ ಅಹಮದ್ ಖಾನ್ಗೆ ಬಂದಿದೆ.